ಅಣ್ಣ ಹೇಳ್ರಣ್ಣ.
ಅದು ನಿಮ್ ದುರ್ಗ ಡಿಸ್ಟಿಕ್ ಬರ ಪೀಡಿತ ಪ್ರದೇಶ ಅಂತವಾ?
ಹ್ಮ್, ಅಲ್ಲ, ಇದು ಸರ್ಕಾರದ ಯೋಜನೆ ಬರಲ್ಲಲ್ವಾ? SK ಯಾವ್ದು SKDP ಬಗ್ಗೆ ಹೇಳ್ತದಿ, ಯಾವ್ದ್ರ ಬಗ್ಗೆ ಹೇಳ್ತದಿ?
DRDP ಇದೆ.
ಅಂದ್ರೆ ನೀವು ಅದರಲ್ಲಿ ಸೇವಾ ಪ್ರತಿನಿಧಿ ಅಲ್ಲ?
ಹಾ.
ಹ್ಮ್, ಅಂದ್ರೆ ಮನ್ನಾಗಿದ್ ನೀವ್ ಏನಾದ್ರು ಹೇಳ್ತಿದ್ರಾ ಅವರು?
ಹ್ಞೂ, ನಮಗೆ ಹೇಳಾರು, ನಾವು ಲಾಭಾಂಶ ಕೇಳ್ತಿದ್ವಿವಾ.
ಹ್ಮ್ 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 ಹ್ಮ್
ಸಂಘಕ್ಕೆ ಲಾಭಾಂಶ ಅಲ್ಲಿ ವರ್ಷ ವರ್ಷ ಬರುತ್ತೆ ದುರ್ಗ ಡಿಸ್ಟಿಕ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಯಾಕೆ ಕೊಡಲ್ಲ ಅಂತ ನಾವು ಕೇಳ್ತಾ ಇದ್ವಿ.
ದುರ್ಗ ಡಿಸ್ಟ್ರಿಕ್ಟ್ ಕೊಡ್ತಾ ಇದ್ರಿ, ನಮ್ ಡಿಸ್ಟ್ರಿಕ್ಟ್ ಕೊಡ್ತಾ ಇಲ್ಲ ಅಂತ ಕೇಳ್ತಾ ಇದ್ರಾ?
ಹಾ.
ಹ್ಮ್.
ಅದಕ್ಕೆ ಅವ್ರೇನ್ ಹೇಳೋರು, ಅದು ಬರ ಪೀಡಿತ ಪ್ರದೇಶ, ಅದಕ್ಕೆ ಅವ್ರಿಗೆ ಸಾಲನೆ ಮನ್ನಾ ಆಕತೆ.
ಹ್ಮ್ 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 ಹ್ಮ್.
ಇಲ್ಲಿ ಕೊಡಕ್ ಬರಲ್ಲ.
ಇದು ನಿಜ, ಇವಾಗ ಇದು ನಿಜ ಆಯ್ತಾ ಸುಳ್ಳು ಆಯ್ತಪ್ಪ? ಮತ್ತಿದು ನಿಜ ಅಂಬದಕ್ಕೆ ಏನಾದ್ರು ಅವ್ರು ಹೇಳಿರ್ತಕ್ಕಂಥ ಮಾಹಿತಿನ?
ನಿಜ, ನನಗೆ ಕೂತ್ಕೊಂಡು ನಮ್ ಸಂಘದಲ್ಲೇ ನಾವು SBI ನಾನು ಕರೆ ಕಳ್ಸಿದ್ದೆ POನ.
ಹ್ಮ್ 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 ಹ್ಮ್.
ಇಲ್ಲಿ ಸಂಘದವರೆಲ್ಲ ಮತ್ತೆ ಲಾಭಾಂಶ ಕೇಳಾರಲ್ಲ, ನಾನ್ ಯಾಕೆ ಬಯಸ್ಕೊಳಕ್ ಹೋಗೋಣ ಅವ್ರನ್ನ ಕೇಳಿ ಕೇಳಿ.
ಹ್ಮ್ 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 ಹ್ಮ್.
ಅದಕ್ಕೆ ಅವ್ರನ್ನೇ ಕರೆ ಕಳ್ಸಿ ಮಾಹಿತಿ ಕೊಡ್ಸಿದ್ ನಾನು.
ಹ್ಮ್ ಹ್ಮ್. ಅಂದ್ರೆ ದುರ್ಗ ಡಿಸ್ಟಿಕ್ ಅಲ್ಲಿ ಏನಿದಾವೋ ಮೊಳಕಾಲ್ಮೂರು ಅವೆಲ್ಲ ಸಾಲ ಮನ್ನಾ ಅಂತ ವರ್ಷ ವರ್ಷ ಮನ್ನಾ ಆಗವು.
ಅಲ್ಲ, ನಿಮ್ಮ CC account ಆಗಿಲ್ತಾನೆ?
ಆ.
ನಿಮ್ ಸಂಘಗಳು CC account ಆಗಿಲ್ತಾನೆ ನಿಮ್ ದುರ್ಗ ಡಿಸ್ಟಿಕ್?
CC account ಅದು ಯಾವ ಅಕೌಂಟ್ ಗೊತ್ತಿಲ್ಲ ಅಣ್ಣ, CC account ಅಂತ ಹೇಳ್ತಾರೆ ಇವರು.
CC account ಆಗಿಲ್ಲ ನಿಮ್ಮ ಯಾವು?
ಹ್ಮ್.
ನಿಮ್ದು ಏನ್ ದುರ್ಗ ಡಿಸ್ಟಿಕ್ ಏನಾಯ್ತು ಯಾವ್ದು CC account ಆಗಿಲ್ಲ, SB ಅಕೌಂಟೇ ಅದು.
ಹ್ಞೂ ಅಣ್ಣ. ಹ್ಮ್ ಹ್ಮ್. ಅಲ್ಲ, ಇವಾಗ ಮೊನ್ನೆ ಯಾವಾಗ ಗೊತ್ತಾ ಇದು, ಎರಡು ರೀಸೆಂಟ್ ಬ್ಯಾಂಕ್ ಆಫ್ ಬರೋಡ ಐತಲ್ಲ, ಬ್ಯಾಂಕ್ ಆಫ್ ಬರೋಡ ಆದಾಗ CC account ಮಾಡಿದ್ವಿ ಅಂತ ಹೇಳ್ತಾ ಇದಾರೆ. ಮುಂಚಿತವಾಗಿ ಯಾವ್ದು ಹೇಳಿಲ್ಲ.
ನೀವೇನಾರೇ ಈ ಆಧಾರ್ ಕಾರ್ಡ್ ಜೆರಾಕ್ಸು ಫೋಟೋ ಏನಾರ ಕೊಟ್ಟಿದ್ರಾ?
ಹ್ಞೂ, ಕೊಟ್ಟಿದ್ವಿ ಅಣ್ಣ.
ಆ ಬುಕ್ಲೆಟ್ ತರದ್ದೊಂದು ಬ್ಯಾಂಕಿಂದ ಬರುತ್ತೆ.
ಅದು ಯಾವ್ದು ಕೊಟ್ಟಿಲ್ಲ. ಒಟ್ಟು ನಮಗೆ ವರ್ಷ ವರ್ಷ ಇಸ್ಕೊಂಡು ಹೋಗಾರ ಅವರು, ಆಧಾರ್ ಕಾರ್ಡು ಪಾನ್ ಕಾರ್ಡ್ ಅದೆಲ್ಲ ಇಸ್ಕೊಂಡು ಹೋಗಾರ ಜೆರಾಕ್ಸ್.
ಒಂದು ಬುಕ್ಲೆಟ್ ತರದ್ದೊಂದು ಬರುತ್ತೆ, ಬ್ಯಾಂಕ್ನಾಗೆ ಲೋನ್ ತಕೊಳಕ್ ಹೋದಾಗ ಒಂದು ಬುಕ್ ತರ ಕೊಡಲ್ವಾ ಸೈನ್ ಮಾಡಕ್ಕೆ?
ಅದು ಒಟ್ಟೆ ಸೈನ್ ಮಾಡ್ಸ್ಕೊಂಡು ಹೋಗ್ತೀರಣ್ಣ, ಅದನ್ನ ಸೈನ್ ಮಾಡ್ಸ್ಕೊಂಡು ಹೋಗೋದು ನಾನು ನೋಡೀನಿ, ನಾನು ಸೈನ್ ಮಾಡೀನಿ.
ಅಂತದ್ ಮಾತ್ರ ಬಂದು ಮಾಡ್ರೆ CC account ಆಗುತ್ತೆ.
ಹ್ಮ್ ಹ್ಮ್. ಅದನ್ನ ಯಾವಾಗ, ಇವಾಗ ಇತ್ತೀಚೆಗೆ ಯಾವಾಗ ಅಂದ್ರೆ ಬ್ಯಾಂಕ್ ಆಫ್ ಬರೋಡಕ್ಕೆ ಆಯ್ತಲ್ಲ,
ಅದೇ ಈಗ ಒಂದ್ 2 ವರ್ಷದ ಮುಂಚೆ.
2 ವರ್ಷದ ಮುಂಚೆ ಮಾತ್ರ ಮಾಡಿದಾರೆ ಆತರ.
ಹ್ಮ್ ಹ್ಮ್. ಅದೇ ಅವ ಮಾಡಿದಾರ ಹಂಗಾರೆ ನಿಮ್ಮ CC.
ಹ್ಮ್ ಹ್ಮ್.
ಅದು CC ಅಕೌಂಟಿಗೆ ಅಲ್ಲ, ಇದು ಯೂನಿಯನ್ ಬ್ಯಾಂಕ್ ಇತ್ತಲ್ಲ.
ಹ್ಮ್. ನಮ್ದು ಫಸ್ಟ್ ಕೆನರಾ ಬ್ಯಾಂಕ್ ಇತ್ತಣ್ಣ.
ಅಲ್ಲಲ್ಲ, ಇಲ್ಲಿ ಯೋಜನೆಯವರು ಯೂನಿಯನ್ ಬ್ಯಾಂಕ್ ಅಂತ ಮಾಡಿದ್ರು ನಮ್ದು ದಾವಣಗೆರೆ.
ಹ್ಮ್ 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 ಹ್ಮ್.
ಇಲ್ಲಿ ವ್ಯವಹಾರ ಕೆನರಾ ಬ್ಯಾಂಕ್ ನಮ್ದು ಚನ್ನಗಿರಿಲಿ.
ಹ್ಮ್ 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 ಹ್ಮ್.
ಅವರು ಯೂನಿಯನ್ ಬ್ಯಾಂಕ್ ಅಂತ ಅದಕ್ಕೆ ಲೋನ್ ಕೊಡ್ತಿದ್ ನಮಗೆ ಅವಾಗ.
ಹ್ಮ್ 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 ಹ್ಮ್.
ಸಂಘಗಳಿಗೆಲ್ಲ ಲೋನ್ ಕೊಡ್ತಾ ಇದ್ದೆಲ್ಲ ಯೂನಿಯನ್ ಬ್ಯಾಂಕ್ ಇದ್ರಿಂದ. ಇವಾಗ ಹೆಂಗ್ ಬರೋಡಾದಿಂದ ಕೊಡ್ತಿದಾರ?
ಅಣ್ಣ, ಇವಾಗ ನಮ್ಗೆ ಬ್ಯಾಂಕ್ ಆಫ್ ಬರೋಡ ಅಂತ ಹೇಳ್ತದ್ರಣ್ಣ. ಈಗ ಮೊದ್ಲೆಲ್ಲ ಕೆನರಾ ಅಂತ ಇತ್ತು, ಕೆನರಾ ಬ್ಯಾಂಕ್ ಕೊಡ್ತಾರೆ ಸಾಲ ಅಂತ ಹೇಳ್ತಿದ್ರು.
ಇಲ್ಲೆಲ್ಲ ಅವಾಗ ಯೂನಿಯನ್ ಬ್ಯಾಂಕ್ ಇತ್ತು.
ಹ್ಮ್ ಹ್ಮ್ ಹ್ಮ್. ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ ಅಣ್ಣ.
ಈಗ
ಅವ್ರು ಎಲ್ಲಿ ಸೈನ್ ಮಾಡಂತ ಹೇಳ್ತಾರೆ, ಸೈನ್ ಮಾಡ್ತಿದ್ವಿ, ನಡಿ ಅಂತಿದ್ವಿ. CC account ಮಾತ್ರ ಇತ್ತೀಚೆಗೆ ಹೇಳ್ತಾ ಇದಾರೆ, ನಿಮ್ದು CC account CC account ಅಂತ.
ಅದು ಇದರಲ್ಲಿ ನಿಮ್ದು ಸ್ಟೇಟ್ಮೆಂಟ್ ಇದೆಯಲ್ಲ, ಮಂತ್ಲಿ ಸ್ಟೇಟ್ಮೆಂಟ್,
ಹ್ಞೂ, ಇದೆಯಣ್ಣ ಇದೆಯಣ್ಣ.
ಅದರಲ್ಲಿ CC account ಅಂತ ಇರುತ್ತೆ ನೋಡ್ರಿ ಮೇಲೆ.
ಅಲ್ಲ, ಇವಾಗಿಂದ ಐತೆ CC account ಅಂತೇಳಿ.
ಹಾ ಹಾ ಹಾ.
CC account number ಎಷ್ಟು ಅಂತಂದು ಹೇಳ್ತಾ ಇದಾರೆ. ಬ್ಯಾಂಕ್ ಆಫ್ ಬರೋಡದಲ್ಲಿ ಐತೆ ನಮ್ದು, ಇಲ್ಲಿ ಧರ್ಮಸ್ಥಳದ ಬ್ರಾಂಚ್ ಅಲ್ಲಿ ಐತೆ ಅಂತ ನಮ್ದು.
ಹ್ಮ್.
ನಮ್ದು ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್. ಇಲ್ಲಿರ್ತಕ್ಕಂಥದ್ದು ತಗೊಂಡೋಗಿ ಒಂದು 350 ಕಿಲೋಮೀಟರ್ ದೂರದಲ್ಲಿ ಓಪನ್ ಮಾಡಿಸಿದ್ದಾರೆ ಇವರು.
ಅದೇ ಅದೇ.
ಈ ತರ ಮಾಡಿಸ್ಬೋದಾ ಒಂದು 350 250 ಕಿಲೋಮೀಟರ್ ದೂರದಲ್ಲಿ?
ಅದೇ ಈಗ ನಾವ್ ಅಲ್ಲಿಗೆ ಹೋಗಕ್ಕಾಗಲ್ಲ, ಇವ್ರು ಕಳ್ಳ ವ್ಯವಹಾರ ಕಂಡಿಡಿಯಕ್ಕಾಗಲ್ಲ ಅಂತ ಅವ್ರು.
ಹ್ಮ್ ಹ್ಮ್ ಅಂದ್ರೆ ಇದು ಕ್ಲೋಸ್ ಆಗಿರೋದು ಗೊತ್ತಾಗಲ್ಲ, ಸಾಲ ಇರೋದು ಗೊತ್ತಾಗೋದಿಲ್ಲ.
ಅದು ನಾವೆಲ್ಲ ಕೇಳಿದ್ವಿ ಹಂಗಂದರು.
ಹ್ಮ್ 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 ಹ್ಮ್.
ದುರ್ಗ ಡಿಸ್ಟ್ರಿಕ್ಟ್ ಅದು ಬರ ಪೀಡಿತ ಇದು ಜಿಲ್ಲೆ ಅಂತ ಎಲ್ಲ ಮನ್ನಾ ಆಗುತ್ತೆ, ಗೌರ್ಮೆಂಟೇ ಮನ್ನಾ ಮಾಡುತ್ತೆ. ನಾನು ಅಲ್ಲಿ ಕೇಳ್ತಾ ಇದ್ದೆ ಸರ್, ಮತ್ತೆ ಹೊಳಲ್ಕೆರೆ ತಾಲೂಕೆಲ್ಲ ಕಟ್ತಾ ಇದಾರಲ್ಲ ವಾರ ವಾರ ಅಂತ.
ಹ್ಮ್ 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 ಹ್ಮ್.
ಅಲ್ಲಿಗೆ ಅವ್ರು ಸುಮ್ಮನೆ ಆಗಾರ, ಮತ್ ಮುಂದಕ್ಕೆ ಅದು ಮನ್ನಾ ಆಗತ್ತೆ, ಇವ್ರು ಕಟ್ಕಿಸನ್ ಅಂತ ಸುಮ್ ಕಟ್ಸ್ಕೊಂತಿದಾರೆ.
ಅಲ್ಲ ಅಲ್ಲ, ಒಟ್ಟಿನ ಫುಲ್ ಫ್ರಾಡ್ ಮಾಡ್ತಿದಾರೆ. ಸಾಲ ಮನ್ನಾಗಿರ್ಸೋ ಸಾಲ ಕಟ್ಸ್ಕೊಂತ ಇದಾರೆ.
ಅಲ್ಲಿ ಮನ್ನಾಗಿರುತ್ತೆ, ಇವ್ರು ಇಲ್ಲಿ ಕಟ್ಸ್ಕೊಂತ ಇದಾರೆ.
ಹ್ಮ್.
ಸಂಘದವ್ರಿಗೆ ಗೊತ್ತಿಲ್ಲ ಅದ್ ಪಾಪ, ಅವ್ರಿಗೆ ಹೆಂಗ್ ಗೊತ್ತಿರುತ್ತೆ?
ಹೌದೌದಲ್ಲ, ನಮ್ಗೆ ಅಣ್ಣ, ನಮ್ಗೆ ಬುಕ್ಕ ಕೊಟ್ರ ದುಡ್ಡು ಕಟ್ಟಿದ್ವ ಹೋದ್ವಿ ಅಷ್ಟೇ ನಮ್ಗೆ ಗೊತ್ತಿರೋದು.
ಅದು ಇಷ್ಟು ವರ್ಷನು ಬರೀ ಮನ್ನಾಗಿ ತಗೊಂಡ್ರದೆಲ್ಲ.
ಹ್ಮ್ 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 ಹ್ಮ್.
ದುರ್ಗಾ ಡಿಸ್ಟಿಕ್ ಏನಿದೆಯೋ ಒಂದ್ ಐದಾರು ಡಿಸ್ಟಿಕ್ ಮಾತ್ರ ಹಂಗ್ ಮನ್ನಾ ಮಾಡಿದ್ದಾರೆ ಬರ ಜಿಲ್ಲೆಗಳು ಅಂತ.
ಹ್ಮ್ ಹ್ಮ್. ಅಣ್ಣ, ನಮ್ಗೆ ಇಲ್ಲಿ ಒಂದ್ ರೂಪಾಯಿನೂ ಮನ್ನಾ ಮಾಡಿಲ್ಲ ಅಣ್ಣ. ಸಂಘ ಸ್ಟಾರ್ಟ್ ಆಗಿದ್ದು 2018ರಿಂದ ಇಲ್ಲಿವರೆಗೂ ಒಂದ್ ರೂಪಾಯಿನೂ ಮನ್ನಾ ಆಗಿದೆ ಅಂತ ಹೇಳೇ ಇಲ್ಲ. ಹಾ.
ಇಂತ ಮೋಸ ಮಾಡಿದಾರೆ ನೋಡ್ರಿ ಅವ್ರು.
ಇಂತ ಮೋಸ ಮಾಡಿದಕ್ಕೆ ನಾವು ಸ್ಟೇಟ್ಮೆಂಟ್ ಕೇಳಿದ್ರೆ ಅದಕ್ಕೆ ಕೊಡ್ತಾ ಇಲ್ಲ ಇವರು.
ನಾವೀಗ ಯಾವಾಗ ಸ್ಟೇಟ್ಮೆಂಟ್ ಅಂತ ಈಗ ಹೊರಡ್ಸಿದೀವೋ ಅವಾಗ ಸಂಘಗಳ ಹತ್ರ ಊರಕ್ಕೆ ಬರಲ್ಲ ಅವ್ರಿಗೆ, SPನೂ ಬರಲ್ಲ, ಆ ಸೂಪರ್ವೈಸರ್ ಬರ್ತಾ ಇಲ್ಲ.
ಹ್ಮ್ ಅಣ್ಣ. ಹ್ಮ್ ಹ್ಮ್. ಇಲ್ಲಣ್ಣ ಇಲ್ಲಣ್ಣ, ಅಲ್ಲ ಅಲ್ಲ, ಇದು ಹಿಂಗೆ ಸಂಘ ಬಿಟ್ಟಿರ್ತಕ್ಕಂಥ SPಗಳು, ಪ್ರಾಜೆಕ್ಟ್ ಆಫೀಸರ್ ಯಾರನ್ನ ಇದ್ರೆ ಮಾತ್ರ ಇಂತಾರೆ ಮಾಹಿತಿ ಹೇಳಿದ್ರೆ ಮಾತ್ರ ನಮ್ಗೆ ಗೊತ್ತಾಗ್ತಾವಣ.
ಏನೋ
ಇಲ್ಲ ನಮ್ಗೆ ಏನ್ ಗೊತ್ತಾಗ್ತಾವಣ ಹಳ್ಳಿ ಜನಗಳು ನಾವು.
ಅದೇ ನೀವು ಮೊಣಕಾಲ್ಮೂರು ಅಂದ್ರೆ ದುರ್ಗಾ ಡಿಸ್ಟಿಕ್ ಬರುತ್ತಲ್ಲ, ಅದಕ್ಕೆ ಕೇಳಿದೆ ನಿಮ್ದು ಎಲ್ಲಾರ ಮನ್ನಾಗಿತ್ತ ಯಾವಾಗಾರು, ನಮಗೆ ಹಿಂಗಿಂತ ಮಾಹಿತಿ ಕೊಡೋರು ಇಲ್ಲಿ, ನಿಮ್ಮನ್ ಕೇಳಿದ್ರೆ ಗೊತ್ತಾಗತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್.
ನೋಡ್ರಿ ಈಗ ಎಷ್ಟು ವರ್ಷ ಆಯ್ತು, 12-13 ವರ್ಷ ಆಯ್ತು.
ಹ್ಮ್.
ಆಗಿ
ಒಂದ್ ರೂಪಾಯಿನೂ ಮನ್ನಾ ಮಾಡಿಲ್ಲ ಅಣ್ಣ, ಇವತ್ತಿನವರೆಗೂ ಒಂದ್ ರೂಪಾಯಿ ಮನ್ನಾ ಮಾಡಿಲ್ಲ.
ನೋಡ್ರಿ, ಅದೇ ಸರ್ಕಾರದಿಂದ ಅವ್ರು ತಗೊಂಡ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್, ತಗೊಂಡಿದ್ದಾರೆ ಅಣ್ಣ, ಸರ್ಕಾರದಿಂದ ಎಲ್ಲ ಸವಲತ್ತು ತಗೊಂಡಿದ್ದಾರೆ, ನಮಗೆ ಮಾತ್ರ ಒಂದ್ ರೂಪಾಯಿ ಕೊಡ್ತಾ ಇಲ್ಲ.
ಇಲ್ಲಿ ನೀವು ಸಾಲ ಕೊಟ್ಟದ್ನೆಲ್ಲ ಕಟ್ಸ್ಕೊಂಡಿದಾರೆ ಅಲ್ಲಿ.
ಹ್ಞೂ ಅಣ್ಣ, ಒಂದ್ ರೂಪಾಯಿ ಬಿಟ್ಟಿಲ್ಲ. ನೀನು ಒಂದೇ ವರ್ಷಕ್ಕೆ ತೀರ್ಸು ಅವರು 2-3 ವರ್ಷ ಬರ್ಸ್ಕೋ, ಕಟ್ಟಕ್ ಒಂದ್ ವಾರ ಆಗಿದ್ರು ಬಿಡೋದು, ಕಂತು ಬಾಕಿ ಬರ್ತಂತ ಹೇಳೋರ್ನ. ಅಲ್ಲ ಸರ್, ನಾವು ಜಾಸ್ತಿ ಕಟ್ತೀವಲ್ಲ ಅಂತ ಹೇಳಿದ್ರೆ, ಇಲ್ಲ ನೀವು ಒಂದೇ ವರ್ಷಕ್ಕೆ ಕಟ್ಟಿದ್ರು ಸಮೇತ ನಿಮ್ಗೆ ಒಂದೇ ವರ್ಷದ ಬಡ್ಡಿ ತಗೊಂತೀವ್ರಿ, ನಿಮಗೆ 3 ವರ್ಷದ ಬಡ್ಡಿ ತಗೊಂಬಲ್ಲ ಅಂತ ಹೇಳೋರು. ಇಲ್ಲಿ ಬುಕ್ ತಗೊಂಡ್ರೆ ಮತ್ತೆ ಲಕ್ಷಕ್ಕೆ 7,000 ಹೋಗ್ಬೇಕಾಯ್ತಲ್ಲ, ಅಂತದ್ 21,000 ಹೋಗೋದು.
ಈಗ ನಾನ್ ನಿಮಗೆ ಸುಳ್ಳು ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ ಸಂಘದ ಹತ್ರ ಕುತ್ಕೊಂಡು ಮಾಹಿತಿ ಕೊಟ್ಟಿದ್ರಲ್ಲ ಅವರು, ನಮ್ ಸಂಘದ ಹತ್ರ ಹೋಗಿ ಕುತ್ಕೊಂಡು ನಾನು ಅವ್ರ ಎದುರಿಗೆ ಮಾತಾಡ್ತೀನಿ, ನಿಮಗೆ ಕಾಲ್ ಮಾಡಿ.
ಹ್ಮ್ ಹ್ಮ್ ಹ್ಮ್. ಅಲ್ಲ ಅಲ್ಲ, ಇರ್ಲಿ ಅಣ್ಣ, ನಿಜನೇ ಹೇಳ್ತೀರಿ, ನೀವ್ ಯಾಕೆ ಸುಳ್ಳು ಹೇಳ್ತೀರಿ? ಅದ್ರಾಗ ಸೇವಾ ಪ್ರತಿನಿಧಿ ಅಲ್ವಾ ನೀವು?
ನಾನು ಹತ್ಕೊಂಡು ಇವ್ರವೆಲ್ಲ ಬರೀ ಫೋಕಸ್ ಅಂತ ಎಲ್ಲ ಅವಾಗಲೇ ಸಂಘ ಬಿಟ್ಬಿಟ್ಟೆ ನಾನು. ಮತ್ತ್ ನಾವಿಲ್ಲಿ ಊರಲ್ಲಿ ಅಂತ ಅವಾಗಲೇ ಕೆಲಸ ಬಿಟ್ಬಿಡ್ತೀವಿ.
ಹ್ಮ್ ಹ್ಮ್.
ನಿಮ್ ನೋಡ್ರಿ ಈಗ 7-8-10 ವರ್ಷದಿಂದ
ಹ್ಞೂ ಅಣ್ಣ.
ಅಣ್ಣ.
ಈಗ ಬರಗಾಲ ಬಂತು 2015ರಿಂದನೂ ಮನ್ನಾ ಇದೆ ನಿಮ್ಮವು.
ಹ್ಮ್ ಹ್ಮ್ ನೋಡ, ಇಲ್ಲಿವರೆಗೂ 1 ರೂಪಾಯಿ ಕೊಟ್ಟಿಲ್ಲ ಅಣ್ಣ ಇವರು. ಹಾ, ಅಂಡ್ ಇವಾಗ ನೋಡ್ರಿ ಮನೆ ಮನೆಗೆ ಬಂದು ನಮ್ಗಿನ್ನ ಎದುರಿಸ್ತದಾರಣ. ಏನ್ ಎದುರಿಸ್ತಾರ ಗೊತ್ತಾ? ನಿಮ್ಗೆ ಇನ್ನ 2 ತಿಂಗಳು ತಡ್ರಿ, 3 ತಿಂಗಳು ತಡ್ರಿ, ನಿಮ್ಗೆ ನೋಟಿಸ್ ಬರ್ತಾ ಕೋರ್ಟ್ ಕಡೆಯಿಂದ, ಕೋರ್ಟ್ಗೆ ಹೋಗ್ಬೇಕು ನೀವು, ಅಲಿಬೇಕು ಅಂತ ಹೇಳ್ತಾ ಇದಾರಣ್ಣ ನಮಗೆ.
ಯಾ ಕೋರ್ಟು ಬರಲ್ಲ, ಕಚೇರಿನೂ ಬರಲ್ಲ, ರೌಡಿ ಮಕ್ಳ ದುಡ್ಡಿದ್ ನೋಡ್ತಾರೆ.
ಹ್ಮ್.
ಆಮೇಲೆ ನಮ್ದು ಈಗ ಏನ್ ಮಾಡಿದಾರೆ ಗೊತ್ತಾ, ನಮ್ ದಾವಣಗೆರೆ ಡಿಸ್ಟಿಕ್ ಅಲ್ಲ,
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಆ ಕಡೆ ಏನು ವ್ಯವಹಾರಗಳು ಇವ್ರಿಗೆ ಕಮಿಷನ್ ಸಿಗಲ್ಲಲ್ಲ ನಿಮ್ದು.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹಂಗಾಗಿ ಎಲ್ಲ ಈಗ ನಮ್ ಚನ್ನಗಿರಿ ತಾಲೂಕ್ನಾಗ, ಚನ್ನಗಿರಿ ತಾಲೂಕ ನಿಮ್ ದುರ್ಗಕ್ಕೆ ಹಾಕಿದಾರೆ.
ಹ್ಞೂ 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 ಹ್ಞೂ
ಜಗಳ ಮಾಡ್ದೆ.
ಹ್ಮ್ ಹ್ಮ್ ಹ್ಮ್
ನಮ್ ಡಿಸ್ಟಿಕ್ ಮಾತ್ರ ದಾವಣಗೆರೆ, ನಮ್ಮ ಚನ್ನಗಿರಿನ ಯಾಕೆ ನಿಮ್ಮ ಯೋಜನೆ ಒಳಗ ಅಲ್ಲಿ ಹಾಕೊಂಡಿದೀರಾ ಅಂತ.
ಹ್ಮ್.
ಏ ಅಲ್ಲಿ ಸಂಘ ನಮಗೆ ಡೂಸ್ ಬಿಡ್ತದ ಅಲ್ಲಿ.
ಅಲ್ಲ,
ಹ್ಮ್.
ಒಟ್ಟ ಒಂದ್ ಕಡೆ ತಗೊಂಡ್ ಹೋಗ್ತಾರೆ, ಇನ್ನೊಂದ್ ಕಡೆ ಬಿಸಾಕ್ತಿದಾರೆ.
ಆಮೇಲೆ ಆ ಕಡೆ ಜಾಸ್ತಿ ಸಾಲಗಳು ಹೋಗಲ್ಲ ನಿಮ್ ಕಡೆ.
ಇಲ್ಲಿ ತಗೊಂತಾರ ಅಣ್ಣ, ಕಮ್ಮಿ ತಗೊಂತಿರೋದು ಇತ್ತಾಗ.
ಅದೇ ಅದೇ ಕಡಿಮೆ. ಆಮೇಲೆ ಇವ್ರು ಜಾಸ್ತಿ ಕೊಡಲ್ಲ ಆ ಕಡೆ ಎಲ್ಲ.
ಹ್ಮ್ ಹ್ಮ್ ಹ್ಮ್. ಇಲ್ಲ ಅಣ್ಣ, ನಮ್ ಕಡೆ ಬರೀ 2 ಲಕ್ಷ ಲಾಸ್ಟ್. ಇವಾಗ ಇನ್ನ ಮೊನ್ನೆ ಮೊನ್ನೆಯಿಂದ 3 ಲಕ್ಷ ಕೊಡ್ತಾ ಇದಾರೆ.
ನಮ್ದೀಗೆಲ್ಲ 8 ಲಕ್ಷವರೆಗೂ ಕೊಡ್ತಾರ ನಾವು ಹೋಗಿ.
ಇಲ್ಲಿ ನಮ್ ಕಡೆ 5 ಲಕ್ಷ ಕೂಡ ಇಲ್ಲ ಅಣ್ಣ. ಅದೇ ಸಿಡಿಬಿ ಲೋನ್, ಸಿಡಿಬಿ ಲೋನ್ ಅಂತ ಹೇಳ್ತಾರಲ್ಲ ಬೇರೆ ಕಡೆ ಎಲ್ಲರೂ, ಹಂಗೆ ಫೋನ್ ಮಾಡಿ ಹೇಳ್ತಾರ ನನಗೆ, ಸಿಡಿಬಿ ಲೋನ್ ಕೊಟ್ಟಾರ, ಸಿಡಿಬಿ ಲೋನ್ ಕೊಟ್ಟಾರ ಅಂತ ಹೇಳಿ. ಈಗ
ನಮ್ ಸಂಘದಲ್ಲಿ 5 ಲಕ್ಷ.
ನಮ್ ಕಡೆ ಇಲ್ಲ, ಒಂದ್ ರೂಪಾಯಿನ ಸಿಡಿಬಿ ಲೋನ್ ಅಂತ ಕೊಟ್ಟಿಲ್ಲ ಅಣ್ಣ. ಮಾಮೂಲು ಸಾಲನೇ ಕೊಟ್ಟಿರೋದು 2 ಲಕ್ಷ, 3 ಲಕ್ಷ.
ಹ್ಮ್. ಇಲ್ಲಿ ನಮ್ ಕಡೆ ಎಲ್ಲ 5, 8 ತನಕನೂ ಕೊಡ್ತಾರೆ.
ಹ್ಮ್ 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 ಹ್ಮ್. ನೋಡ, ಒಂದ್ ಕಡೆ ಅಂದ್ರೆ ನಿಮ್ದು ಯಾವ್ದು ಮಣ್ಣಾಗಲ್ಲ ಅಂತೇಳಿ ನಿಮ್ ಕಡೆಗೆ ಜಾಸ್ತಿ ಕೊಡ್ತಾರೆ, ನಮ್ ಕಡೆಗೆ ನಮ್ಮ ಏರಿಯಾಕ್ಕೆ ಮಣ್ಣಾಗ್ತಾವ ಅಂತೇಳಿ ಕೊಡ್ತಾ ಇಲ್ಲ. ಹೆಂಗಣ್ಣ ಇದು?
ಹ್ಮ್ ಹ್ಮ್ ಅದೇ ಅದೇ.
ಅದೇ ತರ ಇರ್ಬೋದಲ್ವಾ?
ಹ್ಮ್.
ಅಣ್ಣ, ಇದೇ ತರನ ಸಂಪೂರ್ಣ ಮಾಹಿತಿ ಏನೋ ಬೇಕಾದ್ರೆ ನೀವು ಫೋನ್ ಮಾಡ್ತಿರ್ತಲ್ಲ, ನಿಮಗೆ ಏನಾದ್ರು ಗೊತ್ತಾ ಸ್ವಲ್ಪ ಹೇಳ್ರಣ್ಣ. ನಮಗೆ ಈ ತರ ತೊಂದರೆ ಆಗಿದೆ, ನಮ್ಗೆ 1 ರೂಪಾಯಿನೂ ಇದು ಕೊಟ್ಟಿಲ್ಲ ಅಣ್ಣ.
ಲಾಭಾಂಶ ಕೊಟ್ಟಿಲ್ಲ ಹಂಗಾರೆ ನಿಮ್ಗೆ?
ಲಾಭಾಂಶ ನನಗೆ ಕೊಟ್ಟೇ ಇಲ್ಲ ಅಣ್ಣ. ನಾನು 2018ರಿಂದ ಇದೀನಿ. 170ಏನೋ ಒಂದ್ಸಲಿ ಬಂದಿತ್ತು ಅಷ್ಟೇ ಸ್ಟಾರ್ಟಿಂಗ್ ಅಲ್ಲಿ.
ಹಾ.
ಅವತ್ತು ಬಂದಿದ್ದು ಲಾಸ್ಟ್, ಇದುವರೆಗೂ 1 ರೂಪಾಯಿ ಕೊಟ್ಟಿಲ್ಲ. ಕೆಲವೊಂದ್ ಸಂಘಕ್ಕೆ ಕೊಟ್ಟಿದ್ದಾರೆ, ಕೆಲವೊಂದ್ ಸಂಘಕ್ಕೆ ಕೊಟ್ಟೇ ಇಲ್ಲ.
ನಿಮಗೆ ಅವ್ರೇನ್ ಗೌರ್ಮೆಂಟ್ ಇಂದ ಹಾಕಿದ ಅನುದಾನ ಅಷ್ಟು ನಿಮಗೆ ಬರ್ಬೇಕದು.
ಇಲ್ಲಿ ಅಲ್ಲ ಅಣ್ಣ, ಇಲ್ಲಿ ನೋಡ್ರಿ ಏನಂತ ಹೇಳ್ತಾರೆ ಗೊತ್ತಾ? ನೀವು ಉಳಿತಾಯ ಬಡ್ಡಿ ಅಂತ ಹೇಳ್ತಾರ ಅಣ್ಣ ಇವರು. ಅಣ್ಣಾರೇ, ಹಲೋ ಸರ್, ಹಲೋ.
ನಾ ಸರ್.
ಹ್ಞೂ ಸರ್.
ಆ ಆಡಿಯೋದಲ್ಲಿ ನಾನು ಹೇಳಿಲ್ಲ ಮೇಡಮ್ ಅವರಿಗೆ, ನೀವು ಕೊಡೋದು ನಮ್ಮ ಉಳಿತಾಯಕ್ಕೆ ಲಾಭಾಂಶ ಅಲ್ಲ, ನಾವ್ ಮಾಡ್ತೀವಲ್ಲ ಆ ವ್ಯವಹಾರಕ್ಕೆ ಬರೋದ್ ಲಾಭಾಂಶ ಅಂತವ.
ಅದು ಹೇಳಿರಣ್ಣ, ಹೇಳಣ್ಣ. ಇಲ್ಲಿ ನಮಗೆ ನೋಡ್ರೆ ಈ ತರ ಮಿಸ್ಗೈಡ್ ಮಾಡ್ತಾರ ಅಣ್ಣ.
ಅಲ್ಲ, ಉಳಿತಾಯಕ್ಕೆ ಲಾಭಾಂಶ ಕೊಡಕ್ಕಾಕತ್ತ ಅವ್ರು?
ಎಲ್ಲಿ ಕೊಡಕ್ಕಾಗುತ್ತಣ್ಣ? ಕೊಡ್ತಾ ಇಲ್ಲ.
ಅದಕ್ಕಿನ್ನ ಜಾಸ್ತಿ ಆಗುತ್ತೆ. ಎಷ್ಟು ಕೋಟಿ ಐತಿ ಉಳಿತಾಯ ನಮ್ದು? ಆ
ಒಂದ್ ವಾರಕ್ಕೆ 1 ಕೋಟಿ 20 ಲಕ್ಷ ಆಗುತ್ತಣ್ಣ, ಬರೀ 20 ರೂಪಾಯಿ ಲೆಕ್ಕ ಹಾಕೊಂಡ್ರೆ.
ಹಂಗಾರೆ ಬರ 130 ರೂಪಾಯಿ ಬರ್ತದ ಅದು ಲಾಭಾಂಶ ಉಳಿತಾಯಕ್ಕೆ.
ಹ್ಮ್. ಬರೀ 130 ರೂಪಾಯಿ ಕೊಟ್ರೆ ಅಣ್ಣ ನನಗೆ ಒಂದ್ಸಲಿಕ್ಕೆ ಮಾತ್ರ ಕೊಟ್ಟಾರ ಅಷ್ಟೇ. ಇವ್ ಕೊಟ್ಟಾಗ ಒಂದ್ 6 ವರ್ಷ ಆಯ್ತು.
ಹ್ಮ್.
ಸ್ಟಾರ್ಟಿಂಗ್ ಅಲ್ಲಿ ಒಂದ್ 2 ವರ್ಷ ಕೊಟ್ಟಿದ್ರು ಅಷ್ಟೇ.
ಬರೇ ಮೋಸ ಮಾಡ್ತಿದ್ರು ಜನಗಳಿಗೆ ಬೊಬ್ಬ.
ನಾವು ಪಾರದರ್ಶಕವಾಗಿ ಪಾರದರ್ಶಕ ಅಂತ ಹೇಳ್ತಾರಣ್ಣ, ಯಾವ ತರ ಪಾರದರ್ಶಕ ಅಣ್ಣ ಇವರು?
ಆ ಮೊನ್ನೆ ಹಾಕಿದ್ರಲ್ಲ, ಹಾಕಕ್ಕೆ ಒಬ್ರು ಉತ್ತರ ಕೊಡಂಗಿಲ್ಲ. ಮೂರ್ನಾಲ್ಕು ಜನ ಸೂಪರ್ವೈಸರ್ಗಳಿಗೆ ಫೋನ್ ಮಾಡಿದ್ ನಾನು.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅಂದ್ರೆ ಏನು ಅಂತ ಒಬ್ರು ಉತ್ತರ ಕೊಡಂಗಿಲ್ಲ ನನಗೆ.
ಯಾಕಂದ್ರೆ ನೀವು ಅದ್ರ ಕೆಲಸ ಮಾಡಿರಲ್ಲ ಅಣ್ಣ, ನಿಮ್ಗೆಲ್ಲ ಗೊತ್ತಿರುತ್ತೆ ಅದ್ರ ಬಗ್ಗೆ. ಗೊತ್ತಿರೋ ನೀವೆಲ್ಲ ಮಾಹಿತಿ ಹೇಳ್ತಿರೋದು.
ಹ್ಮ್
ಇಲ್ಲಾಂದ್ರೆ ಉತ್ತರ ಕೊಡೋರು ನಿಮಗೆ.
ಹ್ಮ್.
ಹ್ಞೂ, ನಮಗೇನ್ ಗೊತ್ತಾಗತ್ತಣ್ಣ? ನಾವೇನ್ ಸುಮ್ಮನೆ ಸೇರ್ಕೊಂಡು 20 ರೂಪಾಯಿ ಉಳಿತಾಯ ಕಟ್ಟ ಉಳಿತಾಯ ಕಟ್ತೀವಿ, ಸಾಲ ಕಟ್ಟ ಸಾಲ ಕಟ್ತೀವಿ. ನಮ್ಗೇನ್ ಗೊತ್ತಿರುತ್ತಣ್ಣ? ಅವ್ರು ಎಷ್ಟು ಹೇಳ್ತಾರ ಅಷ್ಟು ಕಟ್ತೀವಿ. ನಾ ಅದ್ರಲ್ಲಿ ಅಣ್ಣ, ಇನ್ನು ನಿಮ್ದು ಆಧಾರ್ ಕಾರ್ಡ್ ಬ್ಯಾನ್ ಮಾಡ್ತೀವಿ, ಪಾನ್ ಕಾರ್ಡ್ ಬ್ಯಾನ್ ಮಾಡ್ತೀವಿ, ರೇಷನ್ ಕಾರ್ಡ್ ಬಂದ್ ಮಾಡ್ತೀವಿ, ಅಕ್ಕಿ ಕೊಡ್ದಂಗ್ ಮಾಡ್ತೀವಿ, ಇಲ್ಲದೆಲ್ಲ ಹೇಳ್ತಾರಣ್ಣ ಇವ್ರು. ಸಿವಿಲ್ ಪಾವಿಲ್ ಅಂತ ಹೇಳ್ತಾ ನಮಗೆಲ್ಲ ದಾರಿ ತಪ್ಪಿಸ್ತಾ ಇದಾರೆ ಜನಗಳಿಗೆಲ್ಲ.
Aadhaar card ration card ban ಮಾಡಕ್ ಇವ್ರು ಯಾವ ಇವ್ರ ಕರ್ನಾಟಕ ಸರ್ಕಾರ ಅಂತ ಇವ್ರು.
ಏನಕ್ಕ ಅಣ್ಣ ಗೊತ್ತಿಲ್ಲ, ಇದ್ರೆ ಇರ್ಬೋದಂಗಣ ಗೊತ್ತಿಲ್ಲ. ಎಲ್ಲ ಇದೇ ತರನ ಪ್ರಚಾರ ಮಾಡ್ಕೊಂಡ್ ಬರ್ತಾರೆ ಅಣ್ಣ. ಅದ್ರಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಗಂಡ್ಮಕ್ಳು ಏನಿದಾವ SPಗಳು ಅವರೆಲ್ಲ ಇದೇ ತರನೇ ಹೇಳ್ಕೊಂಡ್ ಬರ್ತಾರೆ ನಮ್ಮ ಅಮಾಯಕ ಜನಗಳಿಗೆ.
ಹಿಡ್ಕೊಂಡ್ ಬಿಡ್ಬೇಕು ಅವ್ರಿಗೆ ಹಂಗ್ ಮಾತಾಡಿದ್ ಕೂಡ್ಲೆ.
ಅದ್ನ ಅಣ್ಣ, ಅದೇ ಅಣ್ಣ ಗೊತ್ತಾಗ್ಬೇಕಲ್ಲ ಅಣ್ಣ ನಮಗೆ ಅಣ್ಣ, ಹಳ್ಳಿ ಅಮಾಯಕರಲ್ಲ ನಾವು, ನಮ್ಗೆ ಗೊತ್ತಾಗ್ತಿಲ್ಲ ಇದ್ರ ಬಗ್ಗೆ.
ಆಧಾರ್ ಕಾರ್ಡ್ ಕೊಟ್ಟಿರೋದು ಕೇಂದ್ರ ಸರ್ಕಾರದಿಂದವ, ಇವ್ರ ಅದನ್ನ ಬ್ಯಾನ್ ಮಾಡಕ್ಕೆ.
ಹ್ಮ್. ಈಗ ಅಣ್ಣ ಇವ್ರಿಗೆ ಕೊಟ್ಬಿಡದಂಗಣ್ಣ, ಮೋದಿ ಅವರು ಸರ್ಕಾರನೇ ಕೊಟ್ಬಿಡ್ದಂಗ ಇವ್ರಿಗೆ ಅಧಿಕಾರ, ಬ್ಯಾನ್ ಮಾಡ್ರಿ ನೀವು ಅಂತೇಳಿ.
ಜನರು.
ಅಣ್ಣ ಟವರ್ ಸರಿಯಾಗಿ ಬರ್ತಾ ಇಲ್ಲ ಅಣ್ಣ.
ಹಾ, ಇದು ತೋರಿಸ್ತಿದ್ದೆ ಹಂಗಾಗಿ.
ಹ್ಮ್. ಅಣ್ಣ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಣ್ಣ ಇದನ್ನ, ನಾಲ್ಕು ಜನ ಕೇಳ್ಕೊಬೋದಲ್ವಾ?
ಏ ಹಾಕಿ ಹಾಕಿ.
ಹ್ಮ್.
ನಾನ್ ನಿಮ್ಗೆ ಏನೇ ಹೇಳಿದ್ರು ನೀವ್ ಹಾಕ್ಬೇಕ, ಹಾಕ್ರಿ ಸುಮ್ನೆ ಜನಗಳು ಕೇಳಿ.
ಹೌದಣ್ಣ ಹೌದಣ್ಣ, ನೀವ್ ಹೇಳ್ತಕ್ಕಂಥ ಕರೆಕ್ಟ್ ಇದೆಯಲ್ಲ ಅಣ್ಣ ಮಾಹಿತಿ, ತಪ್ಪೇನ್ ಹೇಳ್ತಿಲ್ಲಲ್ಲ.
ಹ್ಮ್. ಇಲ್ಲ, ನನ್ನ ಇದ್ರಿಗೆ ಕೂತ್ಕೊಂಡು ಮೊನ್ನೆ ಇದ್ದ PO ಒಬ್ಬ ಪ್ರವೀಣ್ ಅಂತ,
ಹ್ಮ್ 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 ಹ್ಞೂ ಅಣ್ಣ.
ಅವನೇ ಹೇಳಿದ್ದು ನಮ್ ಸಂಘದಲ್ಲಿ ಕೂತ್ ನಾವು ನಮ್ಗೆ ಲಾಭಾಂಶ ಈಗ 5 ವರ್ಷ 5 ವರ್ಷಕ್ಕೆ ಒಂದ್ಸರಿ ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಅವ್ರಿಗೆ 1200 ರೂಪಾಯಿ ಬಂದಿತ್ತು ಒಂದ್ಸರಿಯ.
ಹ್ಮ್. ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಈಗ 7-8 ವರ್ಷ ಆದ್ರೂ ಯಾಕೆ ಕೊಟ್ಟಿಲ್ಲ, ದುರ್ಗ ಡಿಸ್ಟಿಕ್ ಎಲ್ಲ ಬಂದಿತ್ತೆ ಅಂತ ನಾವು ದುಡ್ಡು ಕಟ್ಟೋದ್ ಬಿಟ್ಟಿದ್ವಿ ಸಂಘದ ಒಂದ್ 2-3 ವಾರ.
ಹ್ಮ್ ಹ್ಮ್ ಹ್ಞೂ ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅದಕ್ಕೆ ಮೇಡಮ್ ಅವ್ರು ಕರ್ಕೊಂಡ್ ಬಂದಿದ್ರು.
ಹ್ಮ್.
ಅವಾಗ ಆತರ ಮತ್ ದುರ್ಗ ಡಿಸ್ಟಿಕ್ ಹೆಂಗ್ ಕೊಟ್ಟೆ ಅಂತ ಕೇಳಿದಾಗ ಈ ಮಾತು ಹೇಳಿದ್ದವನು, ಅದು ಬರ ಪೀಡಿತ ಪ್ರದೇಶ,
ಅಲ್ಲಿ
NRID ಒಳಗ ಅದು ಮನ್ನಾ ಆಗೈತೆ, ಸಾಲನೇ ಮನ್ನಾ ಕವರವು
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ, ಹಂಗಾಗಿ ಜಾಸ್ತಿ ಲಾಭಾಂಶ ಬರುತ್ತೆ, ವರ್ಷ ವರ್ಷ ಬರುತ್ತೆ ಅವ್ರಿಗೆ ಅಂತ ಮಾಹಿತಿ ಕೊಟ್ಟಿದ್ರು ಅವರು.
ಅಣ್ಣ ನಮ್ಗೆ ವರ್ಷ ವರ್ಷ 1 ರೂಪಾಯಿನೂ ಕೊಟ್ಟಿಲ್ಲ ಅಣ್ಣ ಲಾಭಾಂಶ ಇವರು. ಮೊನ್ನೆ ಅದೇ 5 ವರ್ಷಕ್ಕೊಮ್ಮೆ ಇಲ್ಲಿ ಕೆಲವರಿಗೆ ಸಂಘಕ್ಕೆ ಬಂದವ, ಕೆಲವು ಸಂಘಕ್ಕೆ ಬಂದಿಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಇಲ್ಲಿ ಜಾಸ್ತಿ ವ್ಯವಹಾರ ಮಾಡ್ತಾರಲ್ಲ ಅವ್ರಿಗೆ ಬಂದಿಲ್ಲ, ಸಾಲನೇ ತಗೊಂಡಿಲ್ಲಲ್ಲ,
ಹ್ಮ್ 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 ಹ್ಮ್. ಅಂತರಿ ಬಂದದ
ಹಂಗಾರಿ ಬಂದಿದಾವೆ. ಅವ್ರದ್ದು ಅದೇ ಜಗಳ.
ಜನ್.
ನಾವ್ ಸಂಘ ಸ್ಟಾರ್ಟ್ ಆದ್ಕಿಂತ ಒಂದ್ ವರ್ಷನೂ ಬಿಟ್ಟಿಲ್ಲ, ಹಂಗ್ ವ್ಯವಹಾರ ಮಾಡಿದೀವಿ, ನಮಗೆ ಯಾಕೆ ಲಾಭಾಂಶ ಕೊಟ್ಟಿಲ್ಲ ನೀವು, ಏನು ಸಾಲ ತಗೊಳ್ದೆ ವ್ಯವಹಾರ ಮಾಡಿದ್ರೆ ಅವ್ರಿಗೆ ಕೊಟ್ಟಿದ್ರಿ ಅಂತ ಅದೇ ಜಗಳ ನಮ್ ಕಡೆ.
ಹ್ಮ್ ಹ್ಮ್. ಅಣ್ಣ ಇವ್ರು ಈಗ ಯಾವ ತರ ಮಾಡಿದ್ರೆ ಗೊತ್ತಾಗ್ತದೆ ಅಣ್ಣ. ಅಂದ್ರೆ ಅದು ಲೇವಾದೇವಿ ಜಾಸ್ತಿ ಮಾಡಿದ್ರೆ ಕೊಡ್ತಾರ, ಕಮ್ಮಿ ಮಾಡಿದ್ರೆ ಕೊಡ್ತಾರ, ಒಂದು ಗೊತ್ತಾಗ್ತದೆ ಅಣ್ಣ ಇದು.
ಈಗ ಸಾಲ ತಗೊಂಡಿಲ್ಲಲ್ಲ ಅವರು, ಆ ಸಂಘದ ಏನ್ ಮಾಡ ಅವ್ರ ಹೆಸ್ರಿಗೆ ಇವ್ರು ಸಾಲ ಅವ್ರು 25 ಲಕ್ಷ ನಮ್ DP ಒಳಗ್ ಹಾಕಿದಾರಲ್ಲ,
ಹ್ಞೂ ಅಣ್ಣ, ಹ್ಞೂ. ಹ್ಮ್ ಹ್ಮ್ ಹ್ಮ್
ಅದು ಅವ್ರು ತಗೊಂಡು ಇವ್ರು ಉಪಯೋಗಿಸ್ಕೊಂಡಿಲ್ಲ.
ಅಲ್ಲ.
ಅದಕ್ ಬಡ್ಡಿ ನಮ್ ಇದ್ರಾಗೆ ಹೋಗುತ್ತೆ. ಅವ್ರ 25 ತಗೊಂಡ್ ಟ್ರಾನ್ಸಾಕ್ಷನ್ ಮಾಡ್ಕೊಂತಾರಲ್ಲ, ಅದಕ್ ಬಡ್ಡಿ ಬ್ಯಾಂಕ್ ನಮ್ ಸಂಘದ ಖಾತೆಯಿಂದನೇ ಮುರ್ಕಂತಾನೆ.
ಹ್ಞೂ ಅಣ್ಣ, ಹ್ಞೂ ಅಣ್ಣ. ಹ್ಞೂ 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 ಹ್ಞೂ.
ಹಂಗಾಗಿ ಅವ್ರು ತಂಬು ಏನು ಕೊಡೋದಲ್ಲ, ಅವ್ರು ಸಾಲ ತಗೊಳ್ದಾರು. ಅವ್ರಿಲ್ದಾರ ಏನ್ ತಂಬು ಕೊಡ್ಬೇಕಾರ ಅವ್ರು?
ಹೌದು ಹೌದು ಹೌದು.
ಈಗ ನಾವು ಸಾಲ ವ್ಯವಹಾರ ಮಾಡ್ರು ವರ್ಷಕ್ಕೆ ಒಂದ್ 2-3 ಸರಿ ತಂಬು ಕೊಡ್ತೀವಿ.
ಹೌದು ಹೌದಣ್ಣ.
ನಮ್ ತಂಬು ಇಂಪ್ರೆಷನ್ ಮ್ಯಾಗೆ ಇವ್ನ್ ಮತ್ತೆ ಲೋನ್ ಎತ್ಕೊಳ್ಳೋದು ನಮಗೆ ನಮ್ ಇದ್ರ ಮ್ಯಾಗೆ.
ಅಂದ್ರೆ ನಮ್ಗೆ ಗೊತ್ತಿಲ್ದಂಗೆ ಜಾಸ್ತಿ ಲೋನ್ ಎತ್ಕೊಂತದಾರಲ್ಲ ನಮ್ಮ ಹೆಸರ ಮೇಲೆ.
ನಮ್ಗೆ ಕೊಡೋದು 1 ಲಕ್ಷ, 1 ಲಕ್ಷ ಕೊಟ್ಟು 10 ಲಕ್ಷ ತಗೊಳ್ಳೋದು ಅವಾಗ.
ಹೋಗೋಣ ನೀನ್ ಅಣ್ಣ, ನಾ ಇದು ಜನಗಳಿಗೆ ಹೇಳ್ತಾ ಇದ್ರೆ ಅರ್ಥ ಆಗ್ತಿಲ್ಲ ಅಣ್ಣ. ನಾನು 1 ಲಕ್ಷ ಐತೆ ನಂದು, 1 ಲಕ್ಷ ಕಟ್ಟಿ ಬರ್ತೀನಿ, ಕ್ಲೇಮ್ ಮಾಡ್ಕೊಂಡ್ ಬರ್ತೀನಿ, ನೆಮ್ಮದಿಯಾಗಿರ್ತಂತ ಈ ತರ ಹೇಳ್ತಾ ಅಣ್ಣ. ನೀವು ಅದ್ರಲ್ಲಿ ಇರ್ತಕ್ಕಂತಾರೆ ನೀವು ಹಾ
ಅಲ್ಲ, ಕಳ್ಳ ವ್ಯವಹಾರ ಮೇಲೆ ಗೊತ್ತಾಗತ್ತಲ್ಲ, ತಮ್ ಕೊಡೋರ್ಗೆ ಯಾಕೆ ಲಾಭಾಂಶ ಬರ್ತಲ್ಲ, ತಮ್ ಕೊಡೋದ್ರಿಗೆ ಯಾಕೆ ಬರ್ತಾ ಇದೆ ಅಂತ ಮೇಲೆ ಗೊತ್ತಾಗತ್ತಲ್ಲ ಇವ್ರು ಕಳ್ಳ ವ್ಯವಹಾರ.
ನೋಡೋಣ ಈ ತರ ಅಣ್ಣ. ಈ ಯಾಕಣ ಬೇಕಣ್ಣ ಈ ತರ ಮಾಡೋದು? ಇದು ಬದುಕು ಬೇಕಣ್ಣ ಅವ್ರಿಗೆ?
ಅವ್ರ ಅದ್ರಾಗೆ ದುಡ್ಡು ಮಾಡ್ತಿರೋದಲ್ಲ, ಅವ್ರಿಗೆ ಬೇಕು.
ಅಲ್ಲ, ನಮ್ಮಂತ ಬಡವ ಹೊಟ್ಟೆ ಮೇಲೆ ಹೊಡೆದ ಅವ್ರು ಏನ್ ಮಾಡ್ತಾರಣ್ಣ? ಇಲ್ಲಿಗೆ ಸಾಕಾಗಿಲ್ಲ ಅಣ್ಣ. ಇಷ್ಟು ಕೋಟಿ ಇಷ್ಟು ಹಗರಣ ಮಾಡ್ಕೊಂಡಾರ, ಇನ್ನ ಬೇಕೇ ಅಣ್ಣ ಇವ್ರಿಗೆ?
ಅವ್ರಿಗಿನ್ನೂ ಆ ಪಾಪದ ಪಡ ತುಂಬಿಲ್ಲ ಇನ್ನು.
ಅದೇ ಅಣ್ಣ ಆಗ್ತಿರೋದು.
ಪಾಪದ ಕಡ ತುಂಬಿದಾಗ ಎಲ್ಲಾ ಹೋಗುತ್ತೆ.
ಹ್ಮ್.
ಇರ್ಲಿ, ನಡೀತಾ ಇದೀವಿ ಅವ್ರವೇನು. ಇನ್ನು ಜನಗಳು ಇನ್ನೂ ಬುದ್ಧಿ ಕಲಿತಿಲ್ಲಲ್ಲ, ಇನ್ನು ಏನ್ ಮಾಡ್ಬೇಕು ನಾವು ಅಂತ.
ಸೊ ಅಣ್ಣ, ನಾನಿದು ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ನನಗೆ ಒಂದ್ ರಾತ್ರಿ ಒಂದು ಮೆಸೇಜ್ ಮಾಡಿದಾರೆ, ಇದೆಲ್ಲ ಫೇಕು ಅಂತ. ಏನ್ ಹೇಳ್ಬೇಕಣ್ಣ ಇವ್ರಿಗೆ?
ಅದೇ
ಹ್ಮ್.
ಅವ್ ಇನ್ನೂ ಬುದ್ಧಿ ಕಲ್ತಿಲ್ಲ ಅಂದ್ರೆ.
ಅಲ್ಲ, ಹೋಗೋದು ಅವ್ರ ದುಡ್ಡು, ನಮ್ದೇನಾಗಲ್ಲ ಅಣ್ಣ, ಸಮಸ್ಯೆ ಇಲ್ಲ. ಅವ್ರು ಕಟ್ಕೊಂಡವ್ರು ಕಟ್ಕೊಂಡು ಹೋಗ್ಲಿ.
ನಾವ್ ಅದಕ್ಕೆ ಏನ್ ತಲೆ ಕೆಡ್ಸ್ಕೊಳ, ನಮ್ಮ ಹತ್ರಕ್ ಬಂದ್ರೆ ನಮ್ ಕೇಳೋ ಕ್ವಶನ್ ಉತ್ತರ ಕೊಡಕ್ ಆಗ್ತಿಲ್ಲ, ಅವ್ರು ಬರಲ್ಲ.
ಇವಾಗ ನೀವು ಸೇವಾ ಪ್ರತಿನಿಧಿ ಅಲ್ಲ ಅಣ್ಣ, ಅದ್ರಾಗೆ ಇರ್ತಕ್ಕಂಥ ಸೇವಾ ಪ್ರತಿನಿಧಿ, ಇಷ್ಟು ದಿನ ಸೇವೆ ಮಾಡಿ ನೀವು ಬಿಟ್ಟು ಬಂದಿರೋದು, ನಿಮ್ಗೆಲ್ಲ ಪ್ರತಿಯೊಂದು ಮಾಹಿತಿ ಗೊತ್ತೈತೆ.
ಬಿಡು. ಹಾ.
ಗೊತ್ತಿಲ್ಲ ನಾವ್ ಏನ್ ಕೇಳೋಣ ಅಣ್ಣ?
ಈಗ ನಮ್ಮೂರಾಗೆ ನಾವು ಮಾಹಿತಿ ಕೊಟ್ಟು ಸಂಘ ಮಾಡಿದೀವಿ, ನಾವೇ ಸಂಘ ಮಾಡಿದೀವಿ, ಒಂದ್ 50 ಸಂಘವ.
ಹ್ಮ್.
ಅವ್ರೇ ನಮ್ ಮಾತ್ ಕೇಳಲ್ಲ ಅಂದಾಗ ಬೇರೆ ಊರವ್ರು ಕೇಳ್ತಾರೇನ್ ಸರ್?
ಹೌದೌದು ಹೌದಣ್ಣ, ಹೌದಣ್ಣ.
ಏ ನೀನೀಗ ಸಂಘ ಬಿಡ್ತೀಯ, ಹಂಗ್ ಮಾತಾಡ್ತೀಯ, ಅವಾಗ ಸಂಘದೊಳಗಿದ್ದಾಗ ಅವ್ರ ಅವ್ರ ಅಡಿಯಾಗಿರ್ತಿ ಕೆಲಸ ಮಾಡ್ತಿರ್ತಿ, ಮತ್ತೆ ಅವ್ರ ಕೇಳ್ಬೇಕಾಗತ್ ನಾವು.
ಹೌದೌದು ಹೌದಣ್ಣ. ಇವಾಗ ಅದ್ರ
ಇವೆಲ್ಲ ಗೊತ್ತ ನಾವು, ಅವೆಲ್ಲ ಗೊತ್ತಾಗಿ ಹೊರಕ್ ಬಂದು ಹೇಳಿದ್ರು ನೀವು ನಂಬಾಗಿಲ್ಲ ಅಂದ್ರೆ ನಾವ್ ಏನ್ ಮಾಡಕ್ ಹೋಗೋಣ, ಅನ್ಭವಿಸ್ಕೊಳ್ರಿ ಅಂತ ಸುಮ್ಬಿಟ್ಟಿವಿ ನಾವು.
ಅಷ್ಟ ಅಷ್ಟ ಅವ್ರ ಹಣೆ ಬರೋಣ ಅಣ್ಣ, ನಾವೇನ್ ಮಾಡಕ್ ಆಗೋದಿಲ್ಲ. ಕೇಳ್ಸ್ಕೊಂಡು ಅವ್ರಾಗೆ ಚತ್ಕೊಂಡು ಉಳ್ಸ್ಕೊಂಡ್ರೆ ಅವ್ರ ದುಡ್ಡು, ಹೋದ್ರೆ ಅವ್ರ ದುಡ್ಡು ಅಷ್ಟೇ, ನಮ್ಗೇನ್ ಸಮಸ್ಯೆ ಇಲ್ಲ ಅಣ್ಣ.
ಹ್ಮ್.
ಹ್ಮ್.
ನಾವೀಗ 3 ತಿಂಗಳಾಯ್ತು, 3.5 ತಿಂಗಳ ಕಟ್ಟೋದ್ ಬಿಟ್ಟಿದೀವಿ.
ಹ್ಮ್.
ಅದ್ ಮುಂದ್ ಏನೇ ಬಂದ್ರು ನಾವು ರೆಡಿ ಇದೀವಿ ಫೇಸ್ ಮಾಡಕ್ಕೆ.
ಹ್ಮ್.
ನೀವು ನಾವು ಕಟ್ಬೇಡ್ರಿ ಅಂತ ಹೇಳಲ್ಲ, ಕಟ್ಟಂಗಿದ್ರೆ ಕಟ್ರಿ, ಇಲ್ಲಾಂದ್ರೆ ಬಿಡ್ರಿ ಅಂತ ಹೇಳಿದ್ವಿ ನಾವು.
ಅಷ್ಟಣ್ಣ, ನಾವು ಕೂಡ ಅಷ್ಟನ್ನೇ ಹೇಳ್ತಿರೋದು. ಕಟ್ಟಂಗಿದ್ರೆ ಕಟ್ರಿ, ಬಿಡಂಗಿದ್ರೆ ಬಿಟ್ರಿ, ಲೆಕ್ಕ ಮಾತ್ರ ಕೇಳಿ.
ಹ್ಮ್.
ಅದೇ ತರನೇ ಹೇಳ್ತಿರೋದಣ್ಣ. ಎಲ್ಲ ಬಂದವಪ್ಪ ಇಂತಿಂತವೆಲ್ಲ ಸಾಲ ಮನ್ನಾಗಿದೆ ಸಮೇತ, ಆದ್ರೂ ಇವ್ರು ಕಟ್ಸ್ಕೊಂತ ಇದಾರೆ, ರೆಕಾರ್ಡ್ ಚೆಕ್ ಮಾಡಿ ಅಷ್ಟೇ ಹೇಳ್ತಿರೋದಣ್ಣ.
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಿರೋವೆಲ್ಲ ಪಿಕ್ಚರ್ ಬಯಲಾಗ್ಬಿಡುತ್ತೆ. ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಂಗಿಲ್ಲ ಇವ್ರು.
ನಾವು ಅದಕ್ಕೆ ಕೊಡ್ತಾ ಇಲ್ಲ ಅಣ್ಣ ಇವರು ಬ್ಯಾಂಕ್ ಸ್ಟೇಟ್ಮೆಂಟ್.
ಮತ್ತೆ ಇನ್ಯಾಕ್ ಕೊಡಲ್ಲ ಇವ್ರು? ಅದಕ್ಕೆ ಕೊಡ್ತಾ ಇಲ್ಲ.
ಹ್ಮ್. ಅಣ್ಣ, ಇನ್ನೆಂತ ವಿಚಿತ್ರ, ಇಂಥ ಬಡವರು ಜನ ರಕ್ತ ಹೀರ್ತದಾರ ಅಣ್ಣ ಇವರು.
ಏನಿಲ್ಲ, ಒತ್ತಟ್ಟಿಂದ ಕಟ್ಟೋದ್ ಬಿಟ್ರೆ ಅವರೇ ಬರ್ತಾರೆ. ಈ ಜನಗಳು ಎದ್ರಾರ್ದ ಕಟ್ತದಾರ ಅಷ್ಟೇ.
ಹೌದೌದಣ್ಣ, ಹೌದಣ್ಣ.
ಈ ಜನಗಳಿಗೇನ್ ದೊಡ್ಡದಲ್ಲ ಇದು.
ಹ್ಮ್.
ಏ, ನನಗ್ ದುಡ್ಡು ಕೊಡೋನ್ ಯಾವ ಅನ್ನೋದೊಂದ್ ಸಾಲ ನನಗ್ ಬೇಕಪ್ಪ ಈಗ.
ಹ್ಮ್ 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 ಹ್ಮ್.
ಮಾತ್ ಕೇಳ್ಕೊಂಡ್ಬಿಟ್ರೆ ನಾನು ದುಡ್ಡು ಎಲ್ ಬೇಕು ನನಗೆ, ದುಡ್ಡು ಬೇಕೀಗ ಸಾಲ ಅಂತ ಏನ್ ಮಾಡಕ್ ಹೋಗ್ತೀರಿ ನಾವು?
ಏನ್ ಮಾಡಕ್ಕಾಗಲ್ಲ ಅವ್ರು ನೋಡು, ಕಳ್ಳ ದುಡ್ಡು ಯಾವ ದುಡ್ಡು ಗೊತ್ತಿಲ್ಲ, ತಗೊಂಡು ಕಟ್ಬೇಕಂತ ಹೇಳಿ ಕಟ್ತಾ ಇದಾರೆ. ಎಷ್ಟು ಬಡ್ಡಿ ಕಟ್ತಾರ ಅವ್ರಿಗೆ ಅರಿವಿರಲ್ಲ ಅಣ್ಣ, ಅಷ್ಟೊಂದು ದುಡ್ಡು ಕಟ್ಟಿರ್ತಾರೆ.
ಅದೇ ಅದೇ, ಅವ್ರಿಗೇನೋ ಅವ್ರ ಟೈಮಿಗೆ ಅಲ್ಲಿ ದುಡ್ಡು ಸಿಕ್ಕರೆ ಸಾಕು ಅವ್ರಿಗೆ.
ಹೌದು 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 ಹೌದು.
ಯಾರ ಎಷ್ಟಾರ ತಗೊಳ್ಳಿ, ಏನಾರ ಆಗ್ಲಿ ಅಂತ ಅವ್ರದ್ದು.
ಹ್ಮ್. ಸರಿ ಅಣ್ಣ, ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ ನೋಡೋಣ, ನಾಳೆ ಹಾಕ್ತೀನಿ, ಅದು ಇವತ್ತನ್ನಾದ್ರೂ ಹಾಕ್ತೀನಿ ಅಣ್ಣ.
ಹಾ, ಸರಿ ಸರಿ, ಆಯ್ತು.
ಓಕೆ ಅಣ್ಣ, thank you ಅಣ್ಣ. ಸರಿ ಅಣ್ಣ, ಸರಿ.